ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಜ್ಞಾನದ್ವಾರ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ಭಾರತದ ರಾಜ್ಯಗಳು ಮತ್ತು ಅವುಗಳ ರಾಜಧಾನಿ, ಕೇಂದ್ರಾಡಳಿತ ಪ್ರದೇಶ ಮತ್ತು ಅವುಗಳ ರಾಜಧಾನಿಯನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಭಾರತದ ರಾಜ್ಯಗಳು ಮತ್ತು ಅವುಗಳ ರಾಜಧಾನಿ. ಒಂದನೇದಾಗಿ ಆಂಧ್ರ ಪ್ರದೇಶ, ಇದರ ರಾಜಧಾನಿ ಅಮರಾವತಿ. ಎರಡನೇದು ಅರುಣಾಚಲ ಪ್ರದೇಶ, ಇದರ ರಾಜಧಾನಿ ಇಟಾನಗರ. ಮೂರನೇದಾಗಿ ಅಸ್ಸಾಮದ ರಾಜಧಾನಿ ದಿಸ್ಪುರ, ಬಿಹಾರದ ರಾಜಧಾನಿ ಪಾಟ್ನಾ, ಛತ್ತೀಸ್ಗಢದ ರಾಜಧಾನಿ ರಾಯ್ಪುರ, ಗೋವಾದ ರಾಜಧಾನಿ ಪಣಜಿ, ಗುಜರಾತ್ನ ರಾಜಧಾನಿ ಗಾಂಧಿನಗರ, ಹರಿಯಾಣದ ರಾಜಧಾನಿ ಚಂಡೀಗಢ. ಹಿಮಾಚಲ ಪ್ರದೇಶ, ಇದರ ರಾಜಧಾನಿ ಶಿಮ್ಲಾ. ಜಾರ್ಖಂಡ್, ಇದರ ರಾಜಧಾನಿ ರಾಂಚಿ. ಕರ್ನಾಟಕ, ಇದರ ರಾಜಧಾನಿ ಬೆಂಗಳೂರು. ಕೇರಳ, ಇದರ ರಾಜಧಾನಿ ತಿರುವನಂತಪುರಂ. ಮಧ್ಯಪ್ರದೇಶ, ಇದರ ರಾಜಧಾನಿ ಭೋಪಾಲ್. ಮಹಾರಾಷ್ಟ್ರ, ಇದರ ರಾಜಧಾನಿ ಮುಂಬೈ. ಮಣಿಪುರ, ಇದರ ರಾಜಧಾನಿ ಇಂಫಾಲ್. ಮೇಘಾಲಯ, ಇದರ ರಾಜಧಾನಿ ಶಿಲ್ಲಾಂಗ್. ಮಿಜೋರಂ, ಇದರ ರಾಜಧಾನಿ ಐಜ್ವಾಲ್. ನಾಗಾಲ್ಯಾಂಡ್, ಇದರ ರಾಜಧಾನಿ ಕೋಹಿಮಾ. ಒಡಿಶಾ, ಇದರ ರಾಜಧಾನಿ ಭುವನೇಶ್ವರ. ಪಂಜಾಬ್, ಇದರ ರಾಜಧಾನಿ ಚಂಡೀಗಢ. ರಾಜಸ್ಥಾನ, ಇದರ ರಾಜಧಾನಿ ಜೈಪುರ. ಸಿಕ್ಕಿಂ, ಇದರ ರಾಜಧಾನಿ ಗ್ಯಾಂಗ್ಟಾಕ್. ತಮಿಳುನಾಡು, ಇದರ ರಾಜಧಾನಿ ಚೆನ್ನೈ. ತೆಲಂಗಾಣ, ಇದರ ರಾಜಧಾನಿ ಹೈದರಾಬಾದ್. ತ್ರಿಪುರ, ಇದರ ರಾಜಧಾನಿ ಅಗರ್ತಲಾ. ಉತ್ತರ ಪ್ರದೇಶ, ಇದರ ರಾಜಧಾನಿ ಲಕ್ನೋ. ಉತ್ತರಾಖಂಡ್, ಇದರ ರಾಜಧಾನಿ ಡೆಹ್ರಾಡೂನ್. ಕೊನೆಯದಾಗಿ ಪಶ್ಚಿಮ ಬಂಗಾಳ, ಇದರ ರಾಜಧಾನಿ ಕೋಲ್ಕತ್ತಾ. ಇವಿಷ್ಟು ಭಾರತದ ರಾಜ್ಯಗಳು ಮತ್ತು ಅವುಗಳ ರಾಜಧಾನಿ. ಈಗ ಭಾರತದ 8 ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಅವುಗಳ ರಾಜಧಾನಿ. ಒಂದನೇದಾಗಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಇವುಗಳ ರಾಜಧಾನಿ ಪೋರ್ಟ್ ಬ್ಲೇರ್. ಎರಡನೇದಾಗಿ ಚಂಡೀಗಢ, ಇದರ ರಾಜಧಾನಿ ಚಂಡೀಗಢ. ಮೂರನೇದಾಗಿ ದಾದ್ರಾ ಮತ್ತು ನಾಗರ ಹವೇಲಿ ಮತ್ತು ದಮನ್ ಮತ್ತು ದಿಯು, ಇದರ ರಾಜಧಾನಿ ದಮನ್. ನಾಲ್ಕನೇದು ದೆಹಲಿ, ಇದು ರಾಷ್ಟ್ರದ ರಾಜಧಾನಿ ಪ್ರದೇಶ, ಇದರ ರಾಜಧಾನಿ ನವದೆಹಲಿ.
ಐದನೇದಾಗಿ ಜಮ್ಮು ಕಾಶ್ಮೀರ. ಇದರ ರಾಜಧಾನಿ ಶ್ರೀನಗರ ಋತುಕಾಲೀನ, ಜಮ್ಮು ಹಿಮಕಾಲೀನ. ಲಡಾಖ್ ಇದರ ರಾಜಧಾನಿ ಲೇಹ್. ಏಳನೇದಾಗಿ ಲಕ್ಷದ್ವೀಪ್. ಇದರ ರಾಜಧಾನಿ ಕವರತ್ತಿ. ಎಂಟನೇದಾಗಿ ಪುದುಚೇರಿ. ಇದರ ರಾಜಧಾನಿ ಪುದುಚೇರಿ. ಕೊನೆಯದಾಗಿ ಚಂಡೀಗಢವು ಹರಿಯಾಣ ಮತ್ತು ಪಂಜಾಬ್ ರಾಜ್ಯಗಳಿಗೂ ರಾಜಧಾನಿಯಾಗಿರುವ ಕೇಂದ್ರಾಡಳಿತ ಪ್ರದೇಶವಾಗಿದೆ. ಜಮ್ಮು ಮತ್ತು ಕಾಶ್ಮೀರ ಮತ್ತು ಲಡಾಖ್ಗಳನ್ನು 2019ರಲ್ಲಿ ವಿಭಜನೆ ಮಾಡಿ ಎರಡು ಹೊಸ ಕೇಂದ್ರಾಡಳಿತ ಪ್ರದೇಶಗಳಾಗಿ ರೂಪಿಸಲಾಯಿತು. ದಾದ್ರಾ ಮತ್ತು ನಾಗರ ಹವೇಲಿ, ದಮನ್ ಮತ್ತು ದಿಯು ಈ ಎರಡನ್ನು 2020ರಲ್ಲಿ ಸೇರಿಸಿ ಒಂದೇ ಕೇಂದ್ರಾಡಳಿತ ಪ್ರದೇಶಗಳನ್ನಾಗಿಸಲಾಯಿತು. ಇವಿಷ್ಟು ಭಾರತದ ರಾಜ್ಯಗಳು, ರಾಜಧಾನಿಗಳು ಮತ್ತು ಕೇಂದ್ರಾಡಳಿತ ಪ್ರದೇಶ ಮತ್ತು ಅವುಗಳ ರಾಜಧಾನಿಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.